ಸೌಭಾಗ್ಯ, ಊಟ ಮಾಡ್ದ ಮಗಳೇ?
ಹ್ಞೂ ಮಾಡಿದೆ ಕಣವ.
ಅದಕ್ಕೆ ಚೆನ್ನಾಗಿ ನೋಡ್ಕೊಂಡಳ, ಅಡುಗೆ ಆದಷ್ಟು ಊಟ ಕರೀತಾಳೆ ತಾನೆ?
ಹ್ಞೂ ಚೆನ್ನಾಗಿ ನೋಡ್ಕೊತದೆ ಕಣವ, ಏನಿಲ್ಲಕ್ಕ ಸುಮ್ಕಿರು.
ಅಯ್ಯೋ ಅದಕ್ಕೆ ಕಣವ, ಅಪ್ಪ ಅಯ್ಯೋ ಹೆಂಗೆ ನೋಡ್ಕೊಂಡಳೋ ಏನೋ, ನಾವು ಬೇರೆ ಕಡ್ದು ಕಡ್ದು ಹೊಲ್ತಕ್ ಬರ್ತೀವಿ ಕೇಳು ಅಂತ ಅಂತಿತ್ತು ಕಣವ. ನಿಮ್ಮಪ್ಪ ಅದಕ್ಕೆ ಕೇಳ್ದೆ.
ಏನೂ ಇಲ್ಲ ಕಣವ ಪಾಪ, ಅದಕ್ಕೆ ಟೈಮ್ ಟೈಮ್ಗೆ ಬಿಸಿ ಬಿಸಿ ಅಡುಗೆನೇ ಮಾಡ್ಕೊಡ್ತದೆ, ಅದಕ್ಕೆ ಇಲ್ದವ್ದೆಲ್ಲ ಮಾತಾಡಬೇಕು. ಹ್ಞೂ ಚೆನ್ನಾಗಿ ನೋಡ್ಕೊತದೆ ಅಕ್ಕ ಸುಮ್ಕಿರು.
ಅಯ್ಯೋ ಪಾಪ ನಿನ್ ಗಂಡ ಸಪ್ಕೆ ಹೋಯ್ತು ನೆನೆ ದಿವಸ. ಏನು ಮಾಡಿ ಮುದ್ಲಕ್ಷ್ಮಿನೂ ಈಗಲೇ ಬಸ್ರಿ ಆಗೋಳಲ್ಲ, ಇನ್ನೇನು ಮಾಡೋಕ್ಕಾಗದು. ಅಯ್ಯೋ ಹೆಂಗೋ ದೇವ್ರದಿಂದ ಒಳ್ಳೇದಾಗದೆ. ಹ್ಞೂ ಅದೇ ಕರ್ಕೊಂಡು ಹೋಗಂಗಿಲ್ಲ, ಅದಕ್ಕೆ ನಾನು ಒಂದು ಮನೆ ಬಾಕ್ಲಲ್ಲಿ ಓಡಾಡಂಗಿಲ್ಲ ಅಂದ್ಬಿಟ್ಟು ಹ್ಞೂ ಹಂಗಂತೂ ಏನು ಹೇಳಕ್ಕೆ ಮಾರಾಯ, ಓದಿ ಸಂಕೋಚ ಪಟ್ಕೊಳ್ಳಿಲ್ಲ ಕಣ್ಮಗ, ಅಷ್ಟೊಂದು ಸಂಕೋಚ ಪಟ್ಕತು ಏನಂದಾರೋ ಏನೋ ಅನ್ಕೊಂಡು. ಯಾಕೆ ಯಾಕೆ ಏನನ್ನವ, ಈಗ ನಮ್ಮನೆ ಮಗಳು ನಮ್ಮ ಮನೆಗೆ ಬರಬೇಕು ಅನ್ನಂಗೆ ತಾನೇ ಅಮ್ಮನಿಗೂ ಆಸೆ ಇರ್ತದೆ ತಾನೆ. ಅದಲ್ದನೆ ಹೊಸಿ ಬುದ್ಧಿ ಕಮ್ಮಿ, ಹೆಂಗೋ ಏನೋ ಅನ್ಕೊಂಡು.
ಅದಕ್ಕೆ ಕಣವ ನಾನುವೇ, ನೀವೇನು ಬೇಜಾರು ಮಾಡ್ಕೋಬೇಡಿ, ಸುಮ್ಮನಿರಿ ಎಲ್ಲ ಸರಿ ಆಯ್ತದೆ ಅಂತ ಅಂದೆ ಕಣವ.
ಸುಮ್ಕಿರ್ ಮಗಳೇ. ಅಯ್ಯೋ ಪಾಪ ಅವ್ರಿಗೂ ನಮ್ಮಂಗ ಆಸೆ ಇರಕ್ಕಿಲ್ವಾ, ಇಲ್ಲಿ ಏನು ಕಮ್ಮಿ ಆಗಿರೋದು ನಿನಗೆ, ಸುಮ್ಮನಿರು.
ಆಮೇಲೆ ಅವ್ವ ಸಾಮಾನು ತಂದು ಕೊಟ್ಟಾರಂತೆ ಕಣವ, ಇನ್ನೊಂದು ಎರಡು ದಿವಸ ಬಿಟ್ಕೊ ಬರ್ತೀನಿ ಸಾಮಾನು ತಕೊಂಡು. ಅವ್ವಂಗ ಅಂದದೆ ಇರ ಗಂಟ ಇರ್ಗೆ ಗಂಟ ಬೇಕಾದ್ರೆ ಆಮೇಲೆ ಕರ್ಕೊ ಹೋಯ್ತೀವಿ ಅಂತ ಅಂತೋವ. ಅವ ಇರ್ಗೆ ಆದ್ಮೇಲೆ ಇಲ್ಲೇ ಇರ್ತೀನಿ ಕಣವ ನಾನು. ನನ್ಗೆ ಅಲ್ಲಿ ಹೆಂಗಿರಾನೆ ನಾನು.
ಅಯ್ಯೋ ಏನೋ ಹಚ್ಚನ ಹೆಣ್ಮಕ್ಳೆಲ್ಲ ಸುಮ್ಕಿರ್ ಮಗಳೇ, ನಮ್ಗೆ ಆಸೆ ಇರಕ್ಕಿಲ್ಲ ಬಾಬಾ. ನಮ್ಮ ಮನೇಲಿ ಹೆರಿಗೆ ಆಗ್ಬೇಕು, ನನ್ನ ಮಗಳ ಮಗಿನ ನಾನು ಇಲ್ಲಿ ನೀರು ಉಯ್ಬೇಕು ಮುದ್ದಿಸ್ಬೇಕು ಅಂತ ನನ್ಗಿರಕ್ಕಿಲ್ವಾ? ನಾನು ನೀರು ಮನೆಗೆ ಬಂದು ಅಲ್ಲಿ ಬಂದು ನಿಮ್ಮ ಮನೇಲಿ ಇತ್ಕೊಂಡು ನಾನು ಬಾಣ್ತನ ಮಾಡೋಕ್ಕಾಗದವ? ನಿಮ್ಮ ಅತ್ತೆ ಏನೋ ಹೇಳ್ತದೆ ನೀವು ಬಂದ್ಬಿಡಿ ಅಂತ, ಇಲ್ಲಿ ನಿಮ್ಮ ಅಪ್ಪನ ಬಿಟ್ಬಿಟ್ಟು ಹೋಗಕ್ಕಾಗದ? ನಿಮ್ಮ ಅಪ್ಪನಿಗೆ ಒಂದೊಂದು ಹೊತ್ತು ನನ್ನ ಹುಷಾರು ತಪ್ತಾ ಇರ್ತದೆ. ಆಮೇಲಿಂದ ಏನೇ ಅಲ್ಲಿ ಮಗ ನಮ್ಮ ಮನೆಗೆ ಬ ನಿಮ್ಮ ಮನೆಗೆ ಬಂದು ನಾನು ಬಾಣ್ತನ ಮಾಡಿದಾಗ ಅಕ್ಕಪಕ್ಕದ ಜನಗಳು ಏನು ಅನ್ಕೊಳಕ್ಕಿಲ್ಲ, ಎಲ್ಲ ತಿನ್ನಕ್ಕೂ ಗೊತ್ತಿಲ್ವೇನೋ, ಅಕ್ಕಿ ಇಲ್ಲಿಗೆ ಬಂದವರೇ ಕರ್ಕೊಂಡು ಬಾಣ್ತನ ಮಾಡಕ್ಕೆ ಅನ್ಕೊಳಕ್ಕಿಲ್ವ ಮಗ? ಬೇಡ, ಬಾಡ್ಸ್ತಾನ್ವೋ ಅಂಬ್ಲಿಯೋ ಗಂಜಿಯವ ಅಚ್ಚುಕಟ್ಟಾಗೆ ಬಿಡ್ತೀವಿ ನಾವು. ಅಣ್ಣ ಏನು ತರಕ್ಕಿಲ್ವ ಬರೋಕ್ಕಿಲ್ವ, ಏನು ಕಮ್ಮಿ ಮಾಡಿದನು ಎಲ್ಲ ಅದೇ ಭಗವಂತ ಉಣ್ಣಕ್ಕೆ ತಿನ್ನಕ್ಕೆ ಮೋಸ ಮಾಡಿಲ್ಲ ಅವ. ಏನೋ ದುಡ್ಡು ಕಾಸು ತೊಂದರೆ ಇರ್ಬೋದು, ಅದಕ್ಕೆ ಉಣ್ಣಕ್ಕೆ ತಿನ್ನಕ್ಕೆ ತೊಂದರೆ ಆಗಿದ್ದದ. ನೀನು ಒಂದು ಐದು ತಿಂಗಳಾರೆ ಅಚ್ಚುಕಟ್ಟಾಗಿ ಬಾಣ್ತನ ಮಾಡ್ಬಿಡ್ತೀನಿ ಸುಮ್ಕಿರು. ಐದು ತಿಂಗಳು ಅಂದ್ರೆ ವರ್ಷನೇ ಇರು, ನಾನು ಬೇಡ ಅನ್ನಕ್ಕಿಲ್ಲ ಕಣವ. ಯಾಕೆಂದರೆ ಈಗ ಮುದ್ಲಕ್ಷ್ಮಿಗೂ ಒಂದು ಮೂರು ತಿಂಗಳಾಗಿರೋದಂತೆ, ನಿನಗೆ ಐದು ತಿಂಗಳಾಗಕ್ಕೆ ಅವಳು ಎತ್ಕೊತಾಳೆ. ಆಗ ಮುಗಿನ ಕಟ್ಕೊಂಡು ಹೆಂಗೋ ಅನ್ನೋ ಸತ್ಯ ನೀನು ಒಂದು ವರ್ಷ ಇದ್ಬಿಟ್ಟು ನೀನು, ನಾನು ಹೇಳ್ತೀನಿ ಕೇಳಿ, ಹೆರಿಗೆ ಆದಮೇಲೆ ಒಂದು ವರ್ಷ ಕಂಟ ಇರು, ಅಚ್ಚುಕಟ್ಟಾಗಿ ಬಾಣ್ತನ ಮಾಡ್ತೀನಿ. ಈಗ ಬಾಣ್ತನ ಅಚ್ಚುಕಟ್ಟಾಗಿ ಮಾಡಲಿಲ್ಲ ಅಂದ್ರೆ ಆಯ್ಕಿಲ್ಲ ಕಣವ, ಅಲ್ಲಿ ಮಾಡ್ತಾರೆ. ನಾನು ಅಲ್ಲಿ ಬಂದು ಉಳ್ಕೊಳಕ್ಕಾಗ್ತದ, ನಿಮ್ಮ ಅತ್ತೆ ಹೇಳ್ತದೆ ಅಂದ್ಬಿಟ್ಟು ನೀವು ಬಂದ್ಬಿಡಿ ಇಲ್ಲೇ ನಿಮ್ಮ ನಿಮ್ಮ ಮಗ ನಿಮ್ಮ ಮಗಳ ಜೊತೆ ಅಂತದೆ. ಅವ್ರು ಹೇಳ್ತಾರೆ ಅಂದ್ಬಿಟ್ಟು ನಾವು ಅಲ್ಲಿ ಇರ್ಸೋದು ಚಂದವಾ. ಜನಗಳು ಇಲ್ಲೂ ಆಡ್ಕತ್ತಾರೆ ಕಣವ. ನೋಡು, ಇರೋಳೊಬ್ಳು ಮಗಳನ್ನ ಬಾಣ್ತನ ಮಾಡ್ದಾನೆಯ, ಅವ್ರ ಅತ್ತೆ ಮನೇಲಿ ಇರ್ಸೋರು ಅನ್ಕೊಳಕ್ಕಿಲ್ವಾ? ಹ್ಞೂ ಇಲ್ಲೇ ಮಾಡ್ತೀವಿ ಕ ಸುಮ್ಕಿರ್ ಮಗಳೇ. ಹ್ಞೂ ನೀನು ಹೇಳೋದು ಸರಿನೇ ಕತೆ. ಹ್ಞೂ ನಿಮ್ಮ ಅಪ್ಪ ಅಲ್ಲೇ ಅಂತಿತ್ತು, ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ಒಂದು ಎರಡು ಯಾಟೆ ತಂದು ಬಿಟ್ಕೋ, ಅಷ್ಟೊತ್ತಿಗೆ ಪಡ್ಡೆ ಹೆಂಗೋ ಒಂದೊಂದಿಷ್ಟು ಇಷ್ಟಪ್ಪ ಕೋಳಿ ಬಂದರೆ ನೀರು ಉದ ಕೂದಿಕ್ಕಾಯ್ತದೆ ಆಯ್ತದೆ, ಬಾಂತನಕ್ಕೆಲ್ಲ ಸರಿ ಆಯ್ತದೆ ಅಂದ್ಬಿಟ್ಟು.
ಹ್ಞೂ ಸುಮ್ಕಿರವ, ನನಗೂ ಬಾಣ್ತನ ಒಟ್ಟಿಗೆ ಇಲ್ಲೇ ಆಗಕ್ಕೆ ಇಷ್ಟ ಕಣವ, ಇಲ್ಲೇ ಅಲ್ಲಿ ಅಂತ.
ಆಯ್ತು ಕತೆ, ಕಳ್ಸಕ್ಕಿಲ್ಲ ಮಗ, ಹೆಂಗೋ ಬರೋದು ಬಂದಿದೆಯಲ್ಲ ಇರು. ಹಾಂ, ಓ ಬತ್ತೀನಿ ಹೊಲ್ತಕ್ಕೆ ಕಣವ, ಅಪ್ಪನಿಗೊಂಚೂರು ಹಿಟ್ಟು ತಗೊಂಡು ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ಏನು ಇವತ್ತು ಕೆಲ್ಸ ಇಲ್ಲ, ಒಂಚೂರು ಒಂದು ಹನ್ನೆರಡು ಗಂಟೆ ಗಂಟ ಒಂದಿಷ್ಟ ಆಗಲ್ಲ, ಜಾಸ್ತಿ ಇಲ್ಲವ. ಮ್ಯಾಗ್ಲು ಹೊಲದಲ್ಲಿ ಒಂದೇ ಒಂದು ಸೈಡ ಕಳೆ ಉಳ್ಕೊಬಿಟ್ಟದೆ ಕಣವ, ಅವಾಗ ಕೀಳ್ತೀನಿ ಒಂದಿಷ್ಟ. ನಿಮ್ಮ ಅಪ್ಪ ಇವ ಹೊಸ್ಕೊಂಡಿದ್ರೆ ಆಯ್ಕಿಲ್ಲ, ಮಾತ್ರೆ ಕುಡಿಬೇಕಲ್ಲ, ಆ, ಊಟ ತಂದ್ಬಿಡು ಅಂತಂದ್ರೆ ಜೋಬಳಿಗೆ ಹಾಕೊಂಡವ್ರು ಮಾತ್ರೆಯ.
ಸರಿ ಕಣವ, ಆಯ್ತು ಹೋಗು ಮತ್ತೆ.
ಓ ಸೊಬಗೆ, ಏನು ಇವತ್ತು ಇಷ್ಟು ಸೂಪರಾಗಿ ಕಾಣ್ತಾ ಇದೆಯಲ್ಲ, ಸ್ನಾನ ಮಾಡ್ದ?
ಏನು ಗೊತ್ತಾಯ್ತು ನಿಮ್ಗೆ ಏನಂಗೆ ಮಾತಾಡೋದು ನೀನು?
ಅಯ್ಯೋ ನಾನೇನಂದೆ, ಚೆನ್ನಾಗಿ ಕಾಣ್ತಾ ಇದೆಯಂತೆ ತಪ್ಪ? ಇರೋದು ಹೇಳ್ತೀನಿ ಕಣಪ್ಪ, ನನಗಂತೂ ಪಿಲ್ರಿಲ್ಲ ನನಗೆ. ಸುಮ್ಮನೆ ಬಾ ಮುನ್ಸ್ಕೆ ಹೆಂಗೆ ಬರ್ತದೆ ಹಂಗೆ ಮಾತಾಡೆ ಮಾತಾಡೆ ಅಭ್ಯಾಸ ನನಗೆ.
ಹಾಂ, ಅದಕ್ಕೆ ಹೆಂಗೆ ಮಾಡ್ಕೊಂಡಿರೋದು ನೀನು ಜೀವನವ, ಯಾಕೆ ಕುಡ್ಸ್ಕೊಂಡು ಕೂತಿರೋದು? ಅಯ್
ಓ ಈಗ ಏನೀಗ ಓ ತಾ ಬಾ ಮುನ್ಸ್ಕೆ ಹೆಂಗೆ ಅನ್ಸ್ತದೆ ಹಂಗೆ ಮಾತಾಡ್ಬೇಡ, ಇಲ್ದೋದು ಮಾತಾಡ್ಬೇಕಾ? ಆಯ್ತು ಒಂಚೂರು ಚೆನ್ನಾಗಿ ಕಾಣ್ತಿಲ್ಲ ನೀನು, ಇದಕ್ಕೆ ಹೆಂಗೆ ಕಾಣ್ತಿದ್ದೀ, ಚೆನ್ನಾಗಿ ಕಾಣ್ತಿಲ್ಲ ನೀನು.
ನೋಡು, ಇದೇನಿದು ಅವಳು ಇವಳು ಅಂತ ಅವು ಏನು ಒಂಚೂರು ಗೌರವ ಕೊಟ್ಟು ಮಾತಾಡು.
ಹಾಂ ಅಲ್ಲ ಕಣ್ ಸೊಬಗೆ, ಇದೇನು ಹೊಸ್ದಾಗಿ ನೀನು ನಾನು ಯಾವಾಗಲೂ ಹಂಗೆ ತಾನು ಮಾತಾಡ್ತಿದ್ದಿದ್ದು. ನೀನು ಬಾಲವಲ ಅಂತಿದ್ದೆ, ನಾನು ನಿನ್ನ ಬಾಲೆವಲೆ ಅಂತಿದ್ದಿಲ್ವಾ?
ನೋಡು, ಈಗ ನಾನು ಬೇರೆ ಮನೆ ಸೊಸೆ, ಬೇರೆ ಹೆಂಡತಿ, ಇನ್ನು ಯಾವಾಗ ಮಾತಾಡು ನೀನು? ಓ, ಸರಿ ಬಿಡು.
ಓಹೋ ಅಲ್ಲ, ನಮ್ಮ ಅಕ್ಕನ ಮದುವೆಲಿ ಏನು ಶುದ್ಧ ಸಣ್ಣೋಳಂಗೆ ಗುಡ್ಕ ಗುಡ್ಕೊಂಡು ಓಡಾಡ್ತಿದ್ದಲ್ಲ, ಆಗ ನಾನು ನೀನು ಹೋಗಿ ಕಣ್ದೋಳ್ ಕೂತ್ಬಿಟ್ಟಿದ್ವಲ್ಲ ನಮ್ಮ ಊರಿಗೆ ಬಂದಾಗ, ಮರ್ತ್ಕೊಬಿಟ್ಟಿದ್ಯಾ?
ಥೂ, ನಿಂಗೇನು ಅರ್ಥ ಆಯ್ತಲ್ಲ ನಿನಗೆ ಅವೆಲ್ಲ ಯಾಕೀಗ?
ಏ ಸರಿ ಬಿಡು, ನೆನ್ಸ್ಕೊಂಡೆ ಅದಕ್ಕೆ ಮಾತಾಡ್ದೆ ಕತೆ. ಎಷ್ಟು ತಿಂಗಳು ನಿನಗೆ?
ಏಳು ತಿಂಗಳು.
ಮಗ ಮಾತ್ರ ನನ್ನಂಗೆ ಹುಡ್ತದೆ ಮಾತ್ರ.
ಏನ ನಿನ್ನಂಗೆ ಹುಟ್ಟೋದು? ಯಾಕೆ ಹೊಸಿ ಮಾನ ಮರೋದಿಂದ ಮಾತಾಡೋದು ನೀನು? ನಿನ್ನಂಗೆ ಯಾಕೆ ಹುಟ್ಟೋದು? ಇದೊಳ ತಲೆಗೆ ತಲೆ ಇಲ್ಲದ ನಂಗೆ ಮಾತಾಡ್ತೀಯಲ್ಲ ನೀನು? ನಿನಗೆ ಬುದ್ಧಿ ಇಲ್ವಾ ನಿನಗೆ? ಹೆಂಗೆ ಬೊಗಳ್ಬೇಕು ಅಂತ ಗೊತ್ತಾಯ್ತಿಲ್ವ ನಿನಗೆ? ನಿನ್ನಂಗೆ ಯಾಕೆ ಹುಟ್ಟೋದು? ಯಾರು ಕುಟ್ಟಾಗ ಹಂಗೆ ಅನ್ಗಿನ್ಬಿಟ್ಟಿಯೇ, ತಪ್ಪು ತಿಳ್ಕೊಬಿಟ್ಟರು.
ಅಯ್ಯೋ ಅದಕ್ಕೆ ಯಾಕೆ ತಪ್ಪು ತಿಳ್ಕೊಂಡರು? ಇದೊಳೆ ಸರಿ ಆಯ್ತು ಕಂದ್ಬಿಡು ನಿಂದೊಳೆಯ, ಅದ್ರಲ್ಲಿ ತಪ್ಪು ತಿಳ್ಕೊಳ್ಳೋಂಥದ್ದು ಏನಿದ್ದದು? ಈಗ ಬಸ್ರಿಲಿ ಯಾರ ಮುಖ ಜಾಸ್ತಿ ನೋಡ್ತಾ ಇರ್ತಾರೆ ಅವ್ರಂಗೆ ಹುಡ್ತಾರೆ, ಅವ್ರಂಗೆ ಮಗ ಆಯ್ತದೆ ಅಂತ ತಾನೆ. ಈಗ ಬಸ್ರಿ ನೀನು, ಈಗ ನನ್ನೇ ನೋಡ್ತಿದ್ಯಲ್ಲ ನೀನು, ನನ್ನಂಗಲ್ವ ಆಗೋದು?
ಯಾಕೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಹಂಗೆ ನಮ್ಮ ಅವ್ವ ಅಪ್ಪನಂಗೆ ಹುಟ್ಟಾಕಿಲ್ವಾ? ಅವ್ರನ್ನ ನೋಡ್ತಾ ಇಲ್ವಾ?
ಏನೇ ಆದ್ರೂ ನೋಡ್ಕೊ, ನನ್ನಂಗೆ ಹುಟ್ಟೋದು ನನಗೆ ಗೊತ್ತು.
ನೀವು ಜೊತೆಗೆ ಬೆಂಕಿ ಕಂದರು ಎದ್ದೋಗು ನೀನು. ಅದೇನಂಗೆ ಮಾತ್ಕೊಳ್ತಿದ್ದೀನಿ ನೀನು? ಓ ಹೋಗೋಗು, ಹೊಲ್ತಕ್ ಬರಕ್ಕೆ ಹೇಳ್ತಲ್ಲ, ಮನ ಬರೋದಿಲ್ಲ ನಿನಗೆ. ನಮ್ಮ ಅಣ್ಣ ಹೊಲ್ತಕ್ ಬರಕ್ಕೆ ಹೇಳ್ತಲ್ಲ, ಹೋಗು.
ಹೋಯ್ತೀನಿ ಸುಮ್ಕಿರು, ನಾನು ಏನಂದೆ ಅಂದ್ಬಿಟ್ಟು ನೋಡಿ ಹಂಗಾರ್ತೀಯೇ, ನಾನು ಏನಾರು ತಪ್ಪಾಗಿ ಮಾತಾಡೋಣ? ಬರೀ ಎಲ್ಲಕ್ಕೂ ತಪ್ಪನೆ ಹುಡುಕ್ತೆ ಕಣಪ್ಪ. ಏನೋ ಹಾಗೆಲ್ಲ ಅಷ್ಟು ಚೆನ್ನಾಗಿದ್ದೋ ನಾವು, ಒಂದೇ ತಾವ ಆಟ ಆಡ್ತಿದ್ದೋ, ನೀನು ನಾನೆಲ್ಲ ಆಟ ಆಡ್ತಿದ್ದಿಲ್ವ ಅಕ್ಕರ ಮದುವೆಯಲ್ಲಿ? ನಾನು ನೀನು ಇಷ್ಟು ಶುದ್ಧ ಇದ್ದೋ ತಾನೇ, ಇಬ್ಬರು ಆಟ ಆಡ್ತಿದ್ವಲ್ಲ, ಮರ್ತ್ಕೊಬಿಟ್ಟ
ಅದಕ್ಕೆ ಈಗಲೂ ಕಂಟ ಬುಂಡೆ ತಗೊಂಡು ಈಗಲೂ ಆಟ ಆಡ್ಬೇಕಾ ನಿನ್ ಕುಟೆ? ಏಯ್, ನಿನಗೇನು ಮಾನ ಮರೋದಿಲ್ಲ ನಿನಗೆ? ಇಷ್ಟೆಲ್ಲ ಜೀವನ ಹಾಳು ಮಾಡ್ಕೊಂಡಿದ್ದಿ, ಈಗಲನ್ನ ಯಾವಾಗ ಬುದ್ಧಿ ಕಲಿ ನೀನು?
ನೋಡು. ಜನಗಳು ಹಿಂಗೆ ನಮ್ಮನ್ನ ಎಷ್ಟೇ ಒಳ್ಳೇದಾಗಿರ್ತೀವಿ ಅಂದ್ರೂ ಇರಕ್ಕೆ ಕೊಡಕ್ಕಿಲ್ಲ. ಈಗ ನೋಡಿ ನೀನು ಹೆಂಗೆ ಮಾತಾಡ್ತಾ ಇದೀಯ ಅಂದ್ಬಿಟ್ಟು ನನಗಂತೂ ಭಾಳ ಬೇಜಾರು ಕಣಪ್ಪ ಹಿಂಗೆಲ್ಲ ಮಾತಾಡಿದ್ರೆ. ಯಾಕಲೆ ನಾನು ಏನಾದ್ರು ಮಾಡಕ್ಕೆ ಬಂದ ನಿನ್ನ ಮುತ್ತು ಕೊಡಕ್ಕೆ ಬಂದಿದ್ನ?
ಯಾಕಡ ಕಿತ್ತೋಯ್ತಾ ನಿನಗೆ? ನನ್ನ ಕಂಟ ಮುಟ್ಟಾಗಂತ ಬಂದ್ರೆ ನೀನು ಹೇಗೆ ತೆಗ್ ಬೆಂಕಿ ಕಂದರ್ ಎದ್ದೋಗು. ನೋಡು, ನಮ್ಮ ಅತ್ತಿಗೆ ಮಕ್ಕ ನೋಡ್ಕೊಂಡು ಸುಮ್ಮನೆ ಇಲ್ಲ ಅಂದ್ರೆ ನಮ್ಮ ಅಣ್ಣಂಗೆ ಬಿಟ್ಟು ನಿನಗೆ ಯಾಕೆ ಹೊಡೆದು ಓಡಿಸ್ತೀನಿ ಮನೆಯಿಂದ ಅದಕ್ಕೆ, ಗೊತ್ತಾ? ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಓ ಯಾಕೆ ನಿನ್ನ ಜೀವನ ಹಾಳಾಯ್ತು, ನನ್ನ ಜೀವನ ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ? ನಿನ್ನಂಗೆ ಯಾಕೆ ಕುಟ್ಟದು ನನ್ನ ಮಗ? ಯಾಕೆ ಕುಟ್ಟದು ನಿನ್ನಂಗೆ? ಏ ಅದೇ ಹೇಳಕ್ಕೂ ಮಾತಾಡಕ್ಕೂ ಒಂದು ಅರ್ಥ ಇರಬೇಕು.
ಏ ನೀನು ಬೋದ್ರೆ ಮಾತ್ರ ಒಳ್ಳೆ ಮುದ್ದ ಕಾಣ್ತೀಯ ಕಲೆ ಮಾತ್ರ. ನೀನು ಬೋದ್ರು ಚಂದ, ಎಷ್ಟು ಚಂದಾಗಿದೆಯೇ, ಮಾಡ್ಕೊಂಡಿವಲ್ಲ ನೋಡು ನಿನ್ನಂತ ಚೆಲುವೆಯ. ನಿಮ್ಮ ಅಣ್ಣನ ಕೇಳಿದೆ ಮದುವೆ ಮಾಡ್ಕೊಡಿ ಬಾಬಾ ಅಂತ, ಹ್ಞೂ, ನನಗೆ ಮಾಡಿಲ್ಲ, ಹಾಲು ಮಾಡಿಬಿಟ್ರು. ಈಗ ನೋಡಿ ನಿನ್ನ ಗಂಡ ಎರಡು ಎರಡು ಮದುವೆ ಆಗಿ ಯಾವ್ಯಾವ ಥರ ವನವಾಸ ಕೊಡ್ತಾಯಿದ್ದಾನು.
ಅಯ್ಯೋ ಅಯ್ಯೋ, ನೀನು ಸತ್ವಂತ ಬಿಡಪ್ಪ ನೀನು, ಒಂದು ಮದುವೆ ಆಗಿಲ್ಲ, ಮುಚ್ಕೊಂಡು ಹೋಗು. ನಮ್ಮ ಮನೆ ಸುದ್ದಿ ಎಲ್ಲ ನಿನ್ಗೆ ಯಾಕೆ? ಏನು ಮಾಡಕ್ಕೆ ಏಮಿಲ್ವಾ ನಿನಗೆ? ಹೊಸ ನ್ಯಾಯ ಬುದ್ಧಿ ಕಲಿ, ಯಾರು ಮಕ್ಕಳು ಕ್ಯಾ ಕೊಡ್ಸಿ ನಿನ್ನ ಜನ್ಮಕ್ಕೆ ಬೆಂಕಿ ಕಂದಾರು ಸಣ್ಣ ಎತ್ತಿ ಮುಂಡೆ ಮಗನೇ.
ಬೋದ್ರೂ ಒಳ್ಳೆ ಲಕ್ಷಣ ಕಡೆ ಮಾತ್ರ ನೀನು, ಭಾಳ ಲಕ್ಷಣ. ಹ್ಞೂ, ಮಗ ಬೇಗ ಹುಟ್ಟಬೇಕು ನನ್ನಂಗಿರೋ ಮಗ ನಾನು ನೋಡೋಕ್ಕೆ.
ತಿಥಿ ಮಾಡಕನು ಹೋಗು, ನೀನು ಅಪ್ಪ ಮಾಡಿ ನೀನು ಗುದ್ದ ತೆಗೆದು ಉಣಾಕ. ಅಲ್ಲ ಹೆಂಗಂತೀಯ ನೋಡಿ, ಹೆಂಗೆ ಮಾತಾಡ್ತೀಯ ನೀನು? ಹೊಸಿ ಮುನ್ಸತ್ವ ಇಲ್ಲ ನಿನಗೆ ಬುಗ್ಲಕ್ಕೆ. ನಮ್ಮ ಅಣ್ಣಂಗೆ ಹೇಳಿದ್ರೆ ಹೆಂಗೆ ಬಡಿತದೆ ಗೊತ್ತಿಲ್ಲ, ಯಾಕಡೆ ಕಿತ್ತೋಗಂಗೆ ನಿನಗೆ. ಎದೋಲ್ಲ ಬಾಯಿ ಮುಚ್ಕೊಂಡು ನಿನ್ನಂಗೆ ಕುಟ್ಟದು. ಏಯ್, ಮಾನ ಮರುವದಿರಲ್ದ ಮುಂಡದೆ. ಓ, ಇವ್ನು ನೋಡ್ಬಿಟ್ನಂತೆ, ಇವನು ಬಸ್ರಲ್ಲಿ ನೋಡ್ಬಿಟ್ನಾರೆ ಇವನ್ನ, ಅದಕ್ಕೆ ಇವ್ ನಂಗೆ ಹುಟ್ಟದಂತೆ. ಯಾಕೆ ನಿನ್ನಂಗೆ ಕುಟ್ಟದು, ನನ್ನ ಗಂಡಂಗೆ ಹುಟ್ಟದೆ.
ಅಲ್ಲ ಕಲೆ, ನಾನು ಹೇಳೋದೊಂದು, ನೀನು ನೋಡ್ರಿ ಚೆನ್ನಾಗಿದ್ದೀ, ಆ ಹಳ್ಳಿಗೂ ಕಟ್ಕೊಂಡಿದ್ಯಲ್ಲ ನೀನು, ನಿನಗೂ ಅವನಿಗೂ ಜೋಡಿನೇ ಇಲ್ಲ ಬಿಡು ನಿನ್ನ ಗಂಡಂಗೆ. ಚೆನ್ನಾಗಿರೋ ನಿನ್ನ ಗಂಡ ಒಂಚೂರುವೆ ನನ್ನಂಗಿರ್ಬೇಕಾಗಿತ್ತು ನೋಡಿ ನಿನಗೆ ಜೋಡಿ ಸೂಪರ್ ಆಗಿರೋದು. ನಂದು ನಿಂದು ಜೋಡಿ ಒಳ್ಳೆ ಸೂಪರ್ ಮಾತ್ರ.
ಓ ಸೌಭಾಗ್ಯ, ಯಾವಾಗ ಬಂದವ್ವ? ಚಂದಾಗಿದೀಯಾ? ಹ್ಞೂ ಚೆನ್ನಾಗಿನ ಬಮ್ಮ. ಓ ಚಂದಾಗಿದೀಯಾ ಮಗನೇ, ನಮ್ಮ ಎಣ್ಣ ಚಂದಾಗಿ ನೋಡ್ಕೋ.
ಹ್ಞೂ, ನೋಡ್ಕತೀನಿ ನೋಡ್ಕತೀನಿ.
ಅಮ್ಮ, ಏ ಯಾರು ಅನ್ಕೊಂಡಿದ್ಯ ಅವನ್ನ? ಏ ನಿನ್ ಗಂಡ ಅಲ್ವಾ ಮಗ? ಏ ಕಣ್ಕಾಣಕಿಲ್ಲ ನಿನ್ಗೆ? ಅವ್ನು ನನ್ನ ಗಂಡ, ನನ್ನ ಗಂಡ ಅಲ್ಲ, ನಮ್ಮ ಮುತ್ಕೆ ತಮ್ಮ ಅಲ್ವಾ? ಅಯ್ಯೋ ಮೂದೇವಿ ನೀನ್ಲ ಮಗ. ಓ ಒಂದ್ ಕಣ್ಣ ಆಪ್ರೇಷನ್ ಮಾಡಿಸ್ಕಣ್ಣ, ಸರಿಯಾಗಿ ಕಾಣಿಕೆ ಇಲ್ಲ ಕಣಪ್ಪ. ಮುನ್ ಮುಂದ್ಲು ಗಾಯಿತ್ರಿ ತಮ್ಮನ ಚಂದಾಗಿದ್ದೀಯ ಮಗ?
ಹ್ಞೂ ಚೆನ್ನಾಗಿನಿ, ನೀನು ಹೆಂಗಿದ್ಯಮ್ಮ?
ಹ್ಞೂ ಚಂದಾಗಿವ್ನಿ ಚಂದಾಗಿವ್ನಿ ಕಣಪ್ಪ. ಹಾಂ ಸರಿ, ತಪ್ಪು ತಿಳ್ಕಬೇಡ ಕಣವ್ವ, ಗೊತ್ತಾಗ್ಲಿಲ್ಲ ನಿನ್ ಗಂಡೇನೋ ಅನ್ಕಂಡೆ ನಾನು. ಕಣ್ಕ ಕೇಳ್ಬೇಕು ಮನೆ ಯಾವಾಗ ಸುಮ್ಮನೆ ಏನೇನೋ ಮಾತಾಡೋದಲ್ಲ ನೀನು, ಅದೇನಂಗೆ?
ಏ ಸೌಭಾಗ್ಯ ಅಂದ್ರೇನಾದ ಸುಮ್ಕಿರು, ಅಂದ್ರ ಅಂದ್ಲಂತೆ ಪಾಪಚೆ ಅವ ಅಮ್ಮನ ಗೊತ್ತಾಗ್ದಾನೆ ಅಂದಿರತ್ತಾನೆ, ಏನು ಗೊತ್ತಿದ್ದಂತ ಅಂದ್ರೇನಾಗ್ಬಿಟ್ಟದು? ಸುಮ್ ಕೂತ್ಕೋ.
ಬೇಜಾರು ಮಾಡ್ಕಬೇಡ ಕಣವ್ವ, ಗೊತ್ತಾಗ್ಲಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.